ಶಿವಪ್ಪನವರಿಗೆ ಅನಾರೋಗ್ಯ ಉಂಟಾಯಿತು, ಆರಾಮಿಲ್ಲಾರ್ದಂಗಾತ. ಇದ್ದಕ್ಕಿದ್ದ ಹಾಗೆ ಲಿಂಗೈಕ್ಯನಾಗಿಬಿಟ್ಟ. ಜನ ನಾವು ಚೆನ್ನಾಗಿರುವಾಗ ಪ್ರೇಮ ಮಾಡುವಷ್ಟು ನಮ್ಮ ಬದುಕು ಹಾಳಾದಾಗ ನಮ್ಮನ್ನು ಮಾತಾಡ್ಸೋರು ಇರಂಗಿಲ್ಲ. ಎಲ್ಲಿ ಮಾತಾಡಿಸಿದ್ರೆ ದುಡ್ಡು ಕೇಳ್ತಾನಂತ ದೂರ ಹೋಗ್ತಾರೆ. ಪತಯ ಶಿವ ಹರ ಹರ ಮಹಾದೇವ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮ ಶೀಲಂ, ಬಸವಂ ಜಂಗಮವರಲೋಲಂ, ಬಸವ ರಕ್ಷಿಪ್ಪುದೆನ್ನ ಸಂಗನ ಬಸವ, ಬಸವ ರಕ್ಷಿಪ್ಪುದೆನ್ನ ಸಂಗನ ಬಸವ, ಶರಣು ಶರಣಾರ್ಥಿ.
ಸಂಗನ ಬಸವ ಶರಣಾರ್ಥಿ, ಸಂಗನ ಬಸವ ಶರಣಾರ್ಥಿ.
ಯಡಿಯೂರಪುರಾಧೀಶಂ ಕಾಮಿತಾರ್ಥ ಫಲಪ್ರದಾಯಿನಂ, ನಿರ್ವಿಕಲ್ಪ ಸಮಾಧಿಸ್ಥಂ ಶ್ರೀ ಗುರು ಸಿದ್ಧಲಿಂಗೇಶ್ವರಂ ಅಹಂ ಭಜೆ.
ಶ್ರೀ ಗುರು ಸಿದ್ಧಲಿಂಗೇಶ್ವರ ಅಹಂ ಭಜೆ, ಅಹಂ ಭಜೆ.
ಜಯಮಂಗಲಂ ಜಯ ನಮಃ
ಪಾರ್ವತಿ ಪತೇಶ್ವರ ಹರ ಮಹಾದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಜಗಜ್ಯೋತಿ ಭಕ್ತಿ ಭಂಡಾರಿ ಭಕ್ತ ಕುಲತಿಲಕ ದೀನ ದಲಿತರ ಉದ್ಧಾರಕರಾದ ವಿಶ್ವಗುರು ಬಸವಣ್ಣನವರನ್ನ, ಅವರ ಸಮಕಾಲೀನ ಶಿವಶರಣರನ್ನ ಭಕ್ತಿಯಿಂದ ಮನೋಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಪರಮಾರಾಧ್ಯ ಗುರುಗಳು Kannada ನಾಡಿನ ಮಹಾಯೋಗೀಶ್ವರರಾದ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳನ್ನ, ಪಂಡಿತ್ ಪಂಚಾಕ್ಷರ ಪುಟ್ಟರಾಜ ಗುರುಗಳನ್ನ ಭಕ್ತಿಯಿಂದ ನೆನೆದು, ಚರಿತ್ರೆಯ ನಾಯಕರು, ಮಹಾಮಹಿಮರು, ಶಿವಾವತಾರಿಗಳು, ಪರಮೇಶ್ವರನ ಪರಾವತಾರಿಗಳಾದ ಸದ್ಗುರು ಜಗದ್ಗುರು ಹುಬ್ಬಳ್ಳಿಯ ಸಿದ್ಧಾರೂಢ ಅಪ್ಪಂಗಳವರ ಸನ್ನಿಧಾನಕ್ಕೆ, ಆ ದಿವ್ಯ ಪರಂಪರೆಗೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಕ್ಷೇತ್ರದ ಆರಾಧ್ಯ ದೈವನಾದ ವೀರಭದ್ರ ಸ್ವಾಮಿಯ ಸನ್ನಿಧಾನಕ್ಕೆ ಹಣೆಮಣೆದು ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರನ್ನ, ಅಭಿನವ ಶಿವಪುತ್ರ ಅಜ್ಜನವರನ್ನ, ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಯವರನ್ನ ನೆನೆದು ಬ್ರಹ್ಮಲೀನ ಮಾನಸೇಂದ್ರ ಮಹಾಸ್ವಾಮೀಜಿಯವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಸಾಗಿ ಬಂದಿರುವ ಕುಮಾರ ಸಿದ್ಧಾರೂಢ ಸ್ವಾಮೀಜಿಯವರ ಪಟ್ಟಾಭಿಷೇಕ ನಿಮಿತ್ತವಾಗಿ ಸಾಗಿ ಬಂದಿರುವ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಆಲಿಸಿದ ಮೊಮ್ಮಟಗಿರಿ ಹಾಗೆ ನುಡಿದ ಎಲ್ಲ ಪರಮ ಪೂಜ್ಯರಿಗೆ ಹಣೆ ಮಣಿದು ನಮ್ಮ ಮಾತೋಶ್ರೀಯವರಾಗಿರುವಂಥ ಮಾತೋಶ್ರೀ ಯೋಗೇಶ್ವರಿ ಮಾತಾಜಿಯವರಿಗೂ ಕೂಡ ಪ್ರಣಾಮವನ್ನು ಅರ್ಪಿಸಿ,
ವಿಡಿಯೋ ಮಾಡ್ತೇನಪ್ಪ.
ಅಪ್ಪ ಇಲ್ವಾ
ಈ ಕಡೆ
ಅಲ್ಲೇ ಇಟ್ಬಿಡು. ಎಂಟು ಹತ್ತು ಹದಿನೈದು ಕಿಲೋಮೀಟರ್ ಸಮೀಪದಲ್ಲಿರುವಂಥ ಒಂದು ಊರು ಮುದೇನೂರು ಅಂತ. ಮುದೇನೂರು ವಿಜಯ ಚಂದ್ರಶೇಖರ ಸ್ವಾಮಿಗಳು, ಆಮೇಲೆ ನಮ್ಮ ಇತ್ತೀಚೆಗೆ ಆಗಿ ಹೋಗಿರುವಂಥ ಶಶಿಧರ ಸ್ವಾಮಿಗಳು, ನೀವೆಲ್ಲ ನೋಡಿದವರದೇರಿ. ವಿಜಯ ಚಂದ್ರಶೇಖರ ಸರ್ ನೋಡಿರಿ? ನೋಡಿಲ್ಲ. ಶಶಿಧರ ಸ್ವಾಮಿಗಳು ಇತ್ತೀಚೆಗೆ ಒಂದು ಎಂಟತ್ತು ವರ್ಷ ಆಗಿರ್ಬೋದು ಲಿಂಗೈಕ್ಯರಾಗಿ. ಅದೇ ಗ್ರಾಮದಲ್ಲಿ ಒಂದು ಹಾಲು ಮತದ ಮನೆತನ. ಹಾಲು ಮತದವರಂದ್ರೆ ಗೊತ್ತಾ? ಕುರುಬರು. ಅವರ ಮನೆತನ.
ಗುರುಗಳು ದಯಮಾಡಿಸಕತ್ತಾರೆ, ಹೊಸದಾಗಿ ಬರಾಕತ್ತಾರೆ ಈ ಕಡೆಗೆ. ಯಾಕಂದ್ರೆ ನಮ್ಮ ನಾರಾಯಣ ಸಭೆ ಹೆದರ್ಬೇಕ್ರಿ, ಫೋನ್ ಏನ್ ಎತ್ತಿದ್ರೆ ಬೈತಾನ ಆಮೇಲೆ. ನಮ್ಮ ಪ್ರೀತಿಯ ಭಕ್ತ. ನೋಡಿ, ಮುದೇನೂರಿನೊಳಗ ಹಾಲು ಮತದ ಒಂದು ಕುಟುಂಬ. ಆ ಯಜಮಾನನ ಹೆಸರು ಶಿವಪ್ಪ, ಅವರ ಮಡದಿ ಹೆಸರು ಲಿಂಗಮ್ಮ ಅಂತ. ಅತ್ಯಂತ ಸತ್ಯ ಶುದ್ಧವಾದ ಕಾಯಕವನ್ನು ಮಾಡ್ತಾ ಎಲ್ಲರಿಗೂ ಬೇಕಾಗುವಂತ ಬದುಕನ್ನು ನಡೆಸಿದ್ರು. ಯಾರನ್ನೂ ಕೂಡ ವಿರೋಧವನ್ನು ಮಾಡದೆ, ಯಾರನ್ನೂ ಕೂಡ ತಿರಸ್ಕಾರ ಮಾಡದೆ, ಯಾರಿಗೂ ಕೂಡ ನಿಂದನೆಯನ್ನು ಮಾಡದೆ, ಎಲ್ಲರನ್ನೂ ಕೂಡ ವಂದಿಸುತ್ತಾ, ಎಲ್ಲರ ವಂದನೆಗೆ ಒಳಗಾಗಿ, ಎಲ್ಲರ ಸ್ತುತಿಗೆ ಒಳಗಾಗಿ ಆದರ್ಶವಾದ ಬದುಕನ್ನ ನಮ್ಮ ಶಿವಪ್ಪನವರು ಲಿಂಗಮ್ಮ ತಾಯಿಯವರು ನಡೆಸ್ತಾ ಇದ್ರು. ಮುದೇನೂರಕ್ಕೆ ಭೀಕರವಾದ ಬರಗಾಲ ಬಂತು. ಭೀಕರವಾದ ಬರಗಾಲ ಕಾರಣದಿಂದಾಗಿ ಊರೊಳಗಡೆ ಇರುವಂತ ಜನ ಎಲ್ಲ ಊರು ಬಿಟ್ಟು ಗುಳೆ ಹೋಗಾಕತ್ತರು ದುಡಿಯೋದಕ್ಕೆ. ಲಿಂಗಮ್ಮನವರಂದ್ರು, ನಮಗಿರೋರು ಎರಡು ಮಕ್ಕಳು, ಹಿರಿಯ ಮಗನ ಹೆಸರು ಮಲ್ಲಪ್ಪ, ಕಿರಿಯ ಮಗಳ ಹೆಸರು ಯಮನವ್ವ. ನಾವು ನಮ್ಮ ಹೊಲದಲ್ಲಿ ಸಂಪಾದನೆ ಮಾಡಿರುವಂತ ಸಂಪತ್ತು ಅದು ಮೂರು ವರ್ಷ ಕುಳಿತುಕೊಂಡು ಊಟ ಮಾಡಿದರೂ ಕೂಡ ಕಡಿಮೆ ಆಗದಷ್ಟು ದವಸ ಧಾನ್ಯಗಳು ನಮ್ಮ ಮನೆಯೊಳಗದಾವ. ಇನ್ನು ಭೂಮಿ ಇಲ್ಲದೆ ಇರೋರು, ಜಮೀನು ಇಲ್ಲದೆ ಇರೋರು, ಅವರಿವರು ಹೊಲದಲ್ಲಿ ಕಾಯಕವನ್ನು ಮಾಡುವಂಥವ್ರು ಊರು ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ಮನೆಯಾಗಿರೋ ಜೋಳ ತಗೊಂಡು ಹೋಗಿ ಯಾರ್ಯಾರಿಗೆ ಹೊಲ ಇಲ್ಲ, ಯಾರ್ಯಾರಿಗೆ ದುಡಿಯೋದಕ್ಕೆ ಕಾಯಕ ಇಲ್ಲ, ಅವ್ರು ಎಲ್ಲರ ಮನೆಗೆ ಹೋಗಿ ಜೋಳ ಗೋಧಿ ಹೆಸರನ್ನು ಕೊಟ್ಟು ಬರ್ರಿ ಅಂದು ಗಂಡ. ಹಿಂಗೆ ಎಷ್ಟು ಮಂದಿ ಹೇಳ್ತೀರವ್ವ ನೀವು? ಇಲ್ಲೆಲ್ಲ ಬಂದಿರ ಕುಮಾರ ಓಣಿಯವರು, ಇವತ್ತ ಬಂದಿರಂತ ಕಾಣತ್ ಪುರಾಣಕ್ಕೆ. ದಿನ ಬಂದಿರಿ ನೋಡೇ ಇಲ್ಲವ್ವ. ಕುಂಭಕ್ಕೆ ಬರ್ಸಿರ ಹೆಸರು? ಕೆಲವು ಮಂದಿ ಹಿಂಗಂತಾರೆ, ಕೆಲವು ಮಂದಿ ಹಿಂಗಂತಾರೆ. ನಾ ಏನಂತ ತಿಳ್ಕೊಳ್ಳಿ, ಸಂಡೇ ಯೇಸು ಕ್ರಿಸ್ತ ಡೇ ಅಂತ ತಿಳ್ಕೊಳ್ಳಿ, ಹಿಂಗ ಹಿಂಗ ಪ್ಲಸ್ ಬರ್ಸಿಲ್ಲ ಇನ್ನ ಪೂರ್ತಿ ಪರಿಪೂರ್ಣ. ಕುಂಬಾರ ಓಣಿಯಾಗಿದ್ದವ್ರು ಎಲ್ಲಾರು ಬಂದಿರಿ. ಐನೂರ ಒಂದು ರೂಪಾಯಿ ಕುಂಭ, ಹೂವ, ಕಾಯಿ, ಬೆಲೆ ಬಾಳುವ ಸೀರೆ, ಒಂದು ಕುಪ್ಪಸ ಇಷ್ಟೆಲ್ಲ ಕೊಡ್ತಾ ಇದ್ದಾರೆ. ಬಂದವರೆಲ್ಲರೂ ಪರಿಶ್ರಮ ಬಿಡ್ರಿ. ಈಗ ಒಂದು ಎಪ್ಪತ್ತಾಗ್ಯಾವು, ಇನ್ನೊಂದು ಮೂವತ್ತೈದು ಆಗ್ಬಿಟ್ರೆ ನಮ್ಮ ಟಾರ್ಗೆಟ್ ರೀಚ್ ಆದಂಗೆ ಆಗತ್ತೆ. ಮತ್ತು ನಿಮ್ಮ ಮನ್ಯಾಗ ಗಂಡ್ಮಕ್ಳು ಹಂಗಿದ್ರಂದ್ರೆ ಈ ಕಡೆ ನಮ್ಮ ಕಂಪ್ನಿ ಕಡೆಗೆ ಒಂದು ಸಿದ್ಧಾರೂಢದೊಂದು ಗ್ರಂಥ ಬರ್ಸ್ರಿ. ಯಾಕಂದ್ರೆ ನಿಮ್ಮ ಮನೆಯವ್ರಿಗೆ ನಾವು ಹೇಳಿ ಹೇಳಿದ್ವಿ, ಅವ್ರು ನಮ್ಮ ಮಾತು ಕೇಳಂಗಿಲ್ಲ. ಮತ್ತು ನಿಮ್ಮ ಮಾತು ಕೇಳಾರ್ದ ಮಗ ಅಂತೂ ಈ ಭೂಮಿ ಮೇಲೆ ಇರಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬರ್ಸ್ರಿ ಅಂತ ತಿಳ್ಕೊಂಡು ನಮಗೇನು ಗುರುಗಳ ಉತ್ಸವ ಚಂದ ಆಗ್ಬೇಕು, ನಮ್ಮ ಮಠದ ಉತ್ಸವ ಚಂದ ಆಗ್ಬೇಕು ಅಷ್ಟೇ. ನೋಡಿ, ಮನೆ ಮನೆಗಳಿಗೆ ಹೋಗಿ ಹಂಚಿ ಬಾ. ಮನೆಯಾಗ ಒಂದೊಂದು ಸೇರು ಎರಡೆರಡು ಸೇರು ಜೋಳ ತಗೊಂಡು ಮನೆ ಮನೆಗಳಿಗೆ ಹಂಚೋದಕ್ಕಾಗಿ ಹೋದ್ರು. ಹಂಚಿದ್ರು, ಆದರೆ ಬರಗಾಲ ದೂರ ಆಗಲಿಲ್ಲ. ಬರಗಾಲದ ಕಾರಣದ ಒಂದು ಮಧ್ಯದಲ್ಲಿ ಶಿವಪ್ಪನವರಿಗೆ ಅನಾರೋಗ್ಯ ಉಂಟಾಯಿತು. ಆರಾಮಿಲ್ಲಾರ್ದಂಗಾತ. ಇದ್ದಕ್ಕಿದ್ದ ಹಾಗೆ ಲಿಂಗೈಕ್ಯನಾಗಿಬಿಟ್ಟ. ಜನ ನಾವು ಚೆನ್ನಾಗಿರುವಾಗ ಪ್ರೇಮ ಮಾಡುವಷ್ಟು ನಮ್ಮ ಬದುಕು ಹಾಳಾದಾಗ ನಮ್ಮನ್ನು ಮಾತಾಡ್ಸೋರು ಇರಂಗಿಲ್ಲ. ಎಲ್ಲಿ ಮಾತಾಡಿಸಿದ್ರೆ ದುಡ್ಡು ಕೇಳ್ತಾನಂತ ದೂರ ಹೋಗ್ತಾರೆ. ಕರೋನಾದಾಗ ನಮಗಾದ ಅನುಭವ ಇದು. ಯಾರಿಗಾದ್ರೂ ಫೋನ್ ಮಾಡಿದ್ಕೊಂಡು ರೊಕ್ಕಕ್ಕೆ ಫೋನ್ ಮಾಡ್ತಾರೆ ನಮ್ಮ ಕಲಾವಿದ್ರ ಅಂತ ಹಿಂಗಾಗಿಬಿಟ್ಟಿತ್ತು. ಆದರೆ ನೋಡಿ, ಅವರು ಎಷ್ಟು ವಿನಯಶೀಲರಾಗಿದ್ದರು. ಜನ ಯಾರು ಅವರ ಉಪಕಾರವನ್ನ ನೆನಪು ಮಾಡ್ಕೊಳ್ಳಿಲ್ಲ. ಶಿವಮ್ಮನವರು ಲಿಂಗಮ್ಮನವರು ತಮ್ಮ ಎರಡೂ ಮಕ್ಕಳಿಗೆ ಹೇಳ್ತಾರ, ನಾವು ಇಲ್ಲಿ ಇಲ್ಲಿರೋದು ಬೇಡ, ದುಡಿಯೋದಕ್ಕೆ ಎಲ್ಲಿ ಆದ್ರೂ ಹೋಗೋಣ ಅಂತೇಳಿ ಕಂಪ್ಲಿಗೆ ಹೋದ್ರು. ಮುದೇನೂರಿನಿಂದ ಕಂಪ್ಲಿಗೆ ದುಡಿಯಾಕ ಹೋದ್ರು, ನೀರಾವರಿ ಪ್ರದೇಶ ಅಂತ ಹೇಳಿ. ಎರಡೂ ಮಕ್ಕಳನ್ನ ಕರ್ಕೊಂಡು ಖಾನಾವಳಿಯೊಳಗ ಕೆಲಸ ಮಾಡ್ಕೋತ ಎರಡೂ ಮಕ್ಕಳನ್ನ ಜೋಪಾನ ಮಾಡ್ತಾ ಇದ್ದಾಳೆ. ಊರು ಹೊರಗಡೆ ಒಂದು ಗುಡಿಸಲು, ಒಂದು ಗುಡಿಸಲು. ಸುಮಾರು ಎಂಟತ್ತು ವರ್ಷಗಳವರೆಗೆ ಕಂಪ್ಲಿಯಲ್ಲಿ ಉಳಿದುಕೊಂಡಿದ್ದಾರೆ. ಒಂದು ದಿನ ಹೀಗೆ ರಾತ್ರಿಯ ಸಮಯ, ಮಲ್ಲಪ್ಪ ಒಂದು ಕಡೆಗೆ, ಯಮನವು ಒಂದು ಕಡೆಗೆ ಮಲ್ಕೊಂಡಾಳ. ತಾಯಿ ಅಂದಳು, ಮಗನ ನನಗೂ ವಯಸ್ಸಾಗ್ತಾ ಬಂದುವಪ್ಪ, ಇನ್ನ ಎಷ್ಟು ದಿನ ಅಂತ ನಾ ಸುಮ್ಮನೆ ಇರೋದಕ್ಕಾಗತ್ತ? ನಿನ್ನ ಮದುವೆ ಮಾಡ್ತೀನಪ್ಪ, ಒಂದು ಒಳ್ಳೆ ಕನ್ಯಾ ನೋಡೋಣ, ಮದುವೆ ಮಾಡ್ಕೋ ಅಂದ್ಲು ತಾಯಿ. ಮಗ ಅಂದ, ಅವ್ವ ಮದುವೆ ಮಾಡ್ಕೋತೀನಿ, ನನಗಿಂತಲೂ ಐದಾರು ವರ್ಷ ಚಿಕ್ಕವಳಾಗಿರುವಂತಹ ಯಮನವ್ವನ ಮದುವೆ ಆದ ನಂತರ ನಾ ಮಾಡ್ಕೋತೀನಿ ಅಂದ. ತಾಯಿಗೆ ಎಷ್ಟು ಆನಂದ ಆತು. ಯಪ್ಪ, ಬಹಳ ಒಳ್ಳೆ ವಿಚಾರ, ಹಾಗೆ ಮಾಡೋಣಪ್ಪ, ನಿಮ್ಮ ತಂಗಿಗೊಂದು ಒಳ್ಳೆ ಮನೆತನ ನೋಡೋಣ ಅಂದ್ರು. ಇಷ್ಟು ಹೇಳಿ ಎಂಟು ದಿನವಾಗಿತ್ತು. ಇಷ್ಟು ಹೇಳಿ ಎಂಟು ದಿನಗಳಾಗಿತ್ತು. ಹೊತ್ತು ಮುಳುಗಿ ಕತ್ತಲಾಗಿ ದೀಪವನ್ನು ಹಚ್ಚುವಂತ ಸಮಯ. ಮಲ್ಲಪ್ಪ ಮನೆಗೆ ಬಂದ. ಒಬ್ಬನೇ ಬರಲಿಲ್ಲ, ಮದುವೆ ಮಾಡ್ಕೊಂಡು ಒಬ್ಬ ಹೆಣ್ಮಗಳು ಕರ್ಕೊಂಡ ಬಂದ. ಮದುವೆ ಆಗೋದಿಲ್ಲವ ತಂಗಿ, ಮದುವೆ ಆಗೋವರೆಗೂ ಅಂತ ಹೇಳಿರುವ ಮಗ ಮದುವೆ ಮಾಡ್ಕೊಂಡು ಬಂದಾಗ ಲಿಂಗಮ್ಮ ಅಂತಾಳೆ, ಯಾರಪ್ಪ ಯಪ್ಪ ಇವರು? ಅವನ ಮದುವೆ ಆಗೇನಿ, ಬಹಳ ಸಂತೋಷ ಆಯ್ತಪ್ಪ. ತಾಯಿಯನ್ನು ಎಷ್ಟು ಅರ್ಥ ಮಾಡ್ಕೊಂಡಿ ನನ್ನ ಮಗನ. ನಮ್ಮ ಅವ್ವಗ ಕನ್ಯಾ ನೋಡಾಕ ತ್ರಾಸಾಗತ್ತ, ನಮ್ಮ ಅವ್ವಗ ಮದುವೆ ಮಾಡಕ್ ತ್ರಾಸಾಗತ್ತ ಅಂತೇಳಿ ನಿನಗ್ ಬೇಕಾದ ಕನ್ಯಾ ನೋಡಿ ಮದುವೆ ಮಾಡ್ಕೊಂಡು ಬಂದು ತಾಯಿಯ ಭಾರವನ್ನು ಹಗುರು ಮಾಡಿದ ಮೊದಲು ಮಗ ನೀನಪ್ಪ. ನಾನು ಮುತ್ತೈದೆಯಲ್ಲ, ನಿನ್ನ ತಂಗಿ ಅದಾಳೆ ಯಮನವ್ವ, ಆರತಿಯನ್ನ ಬೆಳಗಿ ಸೊಸೆಯನ್ನು ಒಳಗಡೆ ಕರ್ಕೋತೀವಿ ಅಂದ್ರು. ಏನ್ ತಾಯಿ ರೇಖಿ, ಎಂತ ತಾಯಿ! ಬಂದ ಹೆಣ್ಮಗಳಂದ್ರು, ನಿನಗ ನಿಮ್ಮವ್ವ ನಿಮ್ಮ ತಂಗಿ ಅದಾರ ಅನ್ನೋದ ಹೇಳಿಲ್ಲ, ಅನಾಥ ಅಂತ ಹೇಳಿ ನನ್ನ ಮದುವೆ ಆಗ್ಯಾನ. ಇಲ್ಲ, ತಪ್ಪಾತು. ಒಳಗಿಂದ ಯಮನವ್ವ ಆರತಿ ತಗೊಂಡು ಬಂದು ಹದಿನಾಲ್ಕು ವರ್ಷದ ಬಾಲೆ ಆರತಿಯನ್ನು ತೆಗೆದುಕೊಂಡು ಬಂದು ಹೊಸದಾಗಿ ಮನೆಯೊಳಗ ಪಾದ ಇಡುವಂತಹ ಆ ಸೊಸೆಗೆ ಆರತಿಯನ್ನು ಬೆಳಗುವಾಗ ಆ ಸೊಸೆ ಆರತಿಯನ್ನು ಹಿಡಿದು ಆ ಕಡೆ ಬಿಸಾಕಿಬಿಟ್ರು. ಆರತಿ ತಾಟ ಕೆಳಗೆ ಹೋಗಲು ದೀಪ ಆರಿತು. ಬಂದ ಹೆಣ್ಮಗಳಂತಾಳ, ನಿನಗ ನಾ ಬೇಕೋ ಏನ್ ನಿಮ್ಮವ್ವ ಬೇಕ? ನಾ ಬೇಕೋ ಏನ್ ನಿಮ್ಮವ್ವ ಬೇಕೋ? ನಾನು ಈ ಮನೆಯೊಳಗ ಪಾದವನ್ನು ಇಡಬೇಕಾದ್ರೆ ನಿಮ್ಮವನ್ನ ನಿಮ್ಮ ತಂಗಿಯನ್ನ ಮನೆ ಬಿಟ್ಟು ಈ ಕ್ಷಣವೇ ಹೊರಗೆ ಹಾಕು.